Hey guys, welcome back to my YouTube channel. So ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ there something exciting on the way ಅಂತ. ಅದು ಬಂದು ನಮ್ಮ ಗಗನ ಮದುವೆ ಫಿಕ್ಸ್ ಆಗಿದೆ. ಸೊ ನಾವೆಲ್ಲರೂ ಇವತ್ತು ಹುಡುಗಿ ಮನೆಗೆ ಹೋಗ್ತಿದ್ದೀವಿ. ಆ, ಕುಂಕುಮ ಶಾಸ್ತ್ರ ಇದೆ ಆ್ಯಂಡ್ ಎಲ್ಲ ಕಸಿನ್ಸ್ ಎಲ್ಲರೂ ಬರ್ತಿದ್ದಾರೆ. So it will be like a get together event. ಆಮೇಲೆ ಆ್ಯಂಡ್ I am ಅಂತ ನಾನಂತೂ ಫುಲ್ ಎಕ್ಸೈಟೆಡ್ ಗೈಸ್. ಇನ್ನು ಲೈಕ್ ಇವಾಗ ನೆಕ್ಸ್ಟ್ ಎಂಗೇಜ್ಮೆಂಟ್, ಮದುವೆ ಎಲ್ಲ ಬರ್ತಿದೆ. ಸೊ ರೆಡಿ ಆಗೋಕ್ಕಂತೂ full excited. Guys, this is my outfit. Outfit check. ನೋಡಿ ಗೈಸ್, ಹುಡುಗ ಇವ್ರು ನೋಡಿ ರೆಡಿ ಆಗಿರೋದು.
ಹ್ಮ್ ಹ್ಮ್
ಎಲ್ಲ ಎತ್ತಿಕ್ತವ್ರೆ.
ಮನೇಲಿ ಅಷ್ಟ ಅಷ್ಟೇ ನೋಡ್ಕೆ ಐತೆ.
ಹಣ್ಣುಗಳು, ಸ್ವೀಟು, ಎಲೆ ಅಡಿಕೆ, ಬಾಳೆಹಣ್ಣು ಮಾಡ್ಕೊಳ್ಳಿ.
ಎಲ್ಲ.
ಕಳ್ಳೆ ಪಪ್ಪು, ಕಳ್ಳೆ ಇದು.
ಕೊಬ್ಬರಿ ಬಟ್ಲು, ಕೊಬ್ಬರಿ ಬಟ್ಲು. ಸಿಹಿ ಇದ್ರ ಮೇಲೆ ಎಂತೈತೆ ಬಳೆ.
ಇದೇ ಫಸ್ಟ್ ಟೈಮ್ ನಾವು ಹುಡುಗಿ ಮನೆಗೆ ಹೋಗ್ತಾ ಇರೋದು. ಇಲ್ಲಿ ತನಕ ನಮ್ಮ ಫ್ಯಾಮಿಲಿಯಲ್ಲಿ ಬರೀ ನಾವು ಹುಡುಗರು ನಮ್ಮ ಮನೆಗೆ ಬಂದಿದ್ರು.
ಹುಡುಗಿ ಹುಡುಗರು ನಮ್ಮ ಮನೆಗ್ ಬರೋದೇ ಆಗೋಯ್ತು. ಇವಾಗೆ ನಾವು ಹುಡುಗಿ ಮನೆಗೆ ಹೋಗ್ತಾರೆ.
ಫಸ್ಟ್ ಟೈಮ್ ನಾವು ಹುಡುಗ ಕಡೆ, ಹುಡುಗ ಫ್ಯಾಮಿಲಿ ಕಡೆಯಿಂದ ಹುಡುಗಿ ಮನೆಗೆ ಹೋಗ್ತಾ ಇರೋದು. ಇಷ್ಟ ದಿನ ಬರೀ ನಿಶಾಕ್ಕ, ನೀತಿ ಅಕ್ಕ, ಸೋನಾ, ಸಾನ ಮದ್ವೆಗೆಲ್ಲ ನಾವು ಇಲ್ಲೇ ಇದ್ರಿ, ಅವ್ರು ಬರ್ತಿದ್ರು.
ನಾವು ಅವ್ರು ಬಂದಿರೋದು.
ಇವಾಗ ನಾವು ಹೋಗ್ತಾ ಇದ್ವಿ.
ಹುಡುಗನಿಗೆ ಹೆಂಗ ಅನಿಸ್ತಾ ಇದೆ ಕೇಳು.
ಹ್ಮ್ ಹೆಂಗ ಅನ್ಸ್ತಿದೆ ಹುಡುಗಾಗೆ?
My marriage.
Guys, ನಡೆ ಸೋನಾ. ಏನು ಟೀಮ್ ಗ್ರೂಮ್. ಇವಾಗ ಎಷ್ಟು ಚೆನ್ನಾಗಿ ಗೈಸ್, ಇನ್ನ ಆನ್ the way ಬರ್ತಿದ್ದಾರೆ ಹುಡುಗ. ನಡಿ,
ಫೋಟೋ ಅಂತ ಇಡ್ಸ್ಕೊಳ್ಳೋ.
ಹಾಯ್ ಮಾಡು.
ಹಾಯ್ ಮಾಡು.
ಯಾಕೆ ಇವಾಗ ಮಾತಾಡ್ತಾನೆ ಇಲ್ಲ? Welcome ಮಾಡಕ್ಕ.
ಕಬಾಲಿನ ಯಾವ್ದೋ ಫಿಲಮ್ ಐತಲ್ಲ, ಅದ್ಯಾವ್ದು ಫಿಲಮ್?
ಇವ್ರ್ ಗೊತ್ತಾಯ್ತು. Warm welcome.
ಏ, ಆಚೆ
ಇಲ್ಲಿ ಬಾ, ಈ ಕಡೆ ಬಾ.
ಜಾಗ ಬಿಡಮ್ಮ.
ಆ ಕಡೆ ಈ ಕಡೆ ನಿಂತ್ಕೊಳ್ರಿ ಇಲ್ಲಿ. ಇಲ್ಲಿ ನಿಂತ್ಕೊ ನೀನು.
ನಿಂತ್ಕೊಳ್ರಿ ಇಲ್ಲಿ, ಹಾ, ನಿಂತ್ಕೊಳ್ರಿ.
Welcome ಅಂತ ಹೇಳ.
ನಿನ್ಗೆ ಹೇಳ್ತಾ ಇರೋದು ಕೇಳಿಸ್ಲಿಲ್ಲ.
ನೀನ್ welcome ಅಂತ ಹೇಳ.
ನೀನ್ welcome ಅನ್ಬೇಕು, welcome ಮಾಡು.
ಮಮ್ಮಿ.
ಹ್ಮ್ ನಡಿ.
ನಡಿಯಪ್ಪ, ಬಾವನ್ ಕರ್ಕೊಂಡು.
ನಡೀರಿ, ಕರ್ಕೊಂಡ್ ನಡಿ.
ಇವ್ರೇನೋ ಸ್ಟ್ರೈಟ್.
ಅವ್ರು ನೋಡಿದ್ರೆ ನಡಿ ಹೋಗೋಣ ಅಂತ.
ಏನಾಗ್ಬೇಕು? ಇನ್ನೊಂದ್ ಖಾಲಿ ಗ್ಲಾಸ್.
ಯಾಕೆ ಸಣ್ಣ ಹಾಯ್ ಮಾಡ್ರಿ.
ಇಲ್ಲಿ ಓಡಾಡಕ್ ಓಡಾಡಕ್.
ಬ್ಯುಸಿ ಅವ್ರೆ, ಹಂಗ್ ಡಿಸ್ಟರ್ಬ್ ಮಾಡ್ಕೊಡ್ದು. ಎಲ್ಲ ಅರೇಂಜ್ ಮಾಡ್ಕೊಂತಿದಾರೆ ಗೈಸ್.
ಹಂಗೆ ನಿಮ್ಮ ಹೆಸರು ಎಲ್ಲ ಹೇಳಿ ಹಂಗೆ ಇಂಟ್ರೊಡ್ಯೂಸ್ ಮಾಡ್ಕೊಳ್ರಿ, ಸೆಲ್ಫ್ ಇಂಟ್ರೊಡಕ್ಷನ್. ಸೋನಾ ಫೋರ್ ಸೆವೆನ್ ಎಲ್ಲಾರು ಅವರ ಸೆವೆನ್ ಇಲ್ಲ ಇನ್ನೊಬ್ರು ಬರ್ಬೇಕು. ಅದೇ ನೋಡು, ಇವ್ರು ಸಿಕ್ಸ್ತು, ಇವ್ರು ನೆಕ್ಸ್ಟ್ ಬರ್ತಾರೆ. ಎಲ್ಲಿ? ಓ ಅಕ್ಕ ಬಂದ್ರು. ಸೋನಾ ಎಷ್ಟು ದೊಡ್ಡ ಹುಡುಗಿ ಆಗ್ಬಿಟ್ಟಿದ್ಯಾ ಸೋನಾ. ನಮ್ ನಿಶಾ ಅಕ್ಕ ಅದು. ಅಕ್ಕ ನಿಶಾ ಅಕ್ಕ ಸೆಲ್ಫ್ ಇಂಟ್ರೊಡಕ್ಷನ್ ಮಾಡು. ಆಂಟಿ ನಮ್ ಚಿಕ್ಕಮ್ಮ. ನಮ್ಮ ಅಣ್ಣ ಬೇಡ ಸೋನಾ, ಬರೀ ವಾಯ್ಸ್ ಎಲ್ಲ ಇವಾಗ ಬರ್ತಾವ್ರೆ. ಅವ್ರು ಸ್ವಲ್ಪ ಲೇಟ್ ಆಗ್ಬಿಟ್ರು.
ಹ್ಮ್ ಇಲ್ಲೋಡಿ ಗೈಸ್, ಅಕ್ಕ ಬಂದ್ರಿಲ್ಲ. ಅಮೂಲು ಪರ್ಪಲ್, ಎಲ್ಲಾರು ಪರ್ಪಲ್. ಅಲ್ಲಿ ಹೇಳ್ ಮಮ್ಮಿ, ನೋಡ್ದಾ ಅವನ್ನ? ಓ ಬಾವಾ, ಸಾಕ ಟೈಮು?
ಏ ಇಲ್ಲ,
ಮಮ್ಮಿ ಬೇಡ ಅಂತೆ. ಒನ್.
ಆಚೆ ಆಚೆ.
ಏ, ಅವ್ರ ಹುಡುಗರ್ಗ್ ಬೇರೆ ಅಂತ.
ನೋಡಿ, ಎಲ್ಲ ಒಂದೊಂದ್ ಕೈ ಹಾಕ್ರಿ ಹಿಂಗೆ.
ಅಲ್ಲೋಡಲ್ ಕಾಯ್ತವನೆ ಆಂಟಿ.
ಲಿಟಿಗೇಷನ್ ಮಾಡ್ತಾರೆ.
ಅದು ಕ್ಯಾಮ್ರಾ ತೋರ್ತದೆ, ಕೈ ಹಿಂಗೆ ಬಂದ್ಬಿಡ್ತೈತೆ.
ಅಲ್ಲ.
ಅಮೂಲು ಕೇಕ್ ಸ್ಮ್ಯಾಶ್ ಮಾಡು.
ಏ ಬೇಡ, ಎಲ್ಲ ಕಟ್ ಮಾಡು.
ಅಯ್ಯೋ.
ಅಯ್ಯೋ, ಈ ಮಕ್ಕಳದೇ ಒಂದು ಆಟ.
ಅವ್ನ ಅಮೂಲು.
ಗಗನ್ನಿ ಸೇಲಾದೆ ಪೂರ್ವಿಕಾ ಪಾಲಾದೆ.
ನಮ್ಮ ಆಂಟಿ ಹಾಡ್ ಕೇಳಿಸ್ಕೊಂಡ ಹಾಡು.
ಗಗನ್ನಿ ಸೇಲಾದೆ ಪೂರ್ವಿಕಾ ಪಾಲಾದೆ.
ಜೋರಾಗಂತ ಹಾಡು ಒನ್ಸ್ ಮೋರ್. ಆಂಟಿ ಕೇಳ್ತಾ ಒನ್ಸ್ ಮೋರ್.
ಇವತ್ತು ನಮ್ಮ ಅಕ್ಕನ ಮಗದು ಫಂಕ್ಷನ್, ಮಾತುಕತೆ ಮಾತುಕತೆ ಮನೆ ನೋಡಕ್ ಬಂದಿದ್ದೀವಿ.
ಹೂ ಮುಡ್ಸೋ ಶಾಸ್ತ್ರ.
ಹೂ ಮುಡ್ಸೋ ಶಾಸ್ತ್ರಕ್ಕೆ ಬಂದಿದ್ದೀವಿ ನಾವು. ನಮ್ಮ ಸೊಸೆಗೆಲ್ಲ ಹೂ ಮುಡ್ಸಿದ್ದಾಯ್ತು. ಎಲ್ಲರೂ ನಮ್ಮ ಫ್ಯಾಮಿಲಿ ಫುಲ್ ಬಂದಿದ್ದೀವಿ. ಎಲ್ಲ ಇಲ್ಲೇ ಇದ್ದೀವಿ. ನಮಗೆಲ್ಲ ತುಂಬಾ ಖುಷಿ ಆಗ್ತಾ ಇದೆ. ಇನ್ನೂ ಊಟ ಮಾಡಲಿಲ್ಲ, ಹೊಟ್ಟೆ ಹಸಿತಾ ಇದೆ ನೋಡಿ. ಎಲ್ಲ ಇಲ್ಲೇ ಇದ್ದೀವಿ, ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲೇ ಇದ್ದೀವಿ. ಅವನೇ ಹುಡುಗ.
ಗಗನ್ ಹೆಂಗವ್ರೆ?
ತುಂಬಾ ಚೆನ್ನಾಗಿದೆ.
ಫೈನ್.
ರಾಣಿ
ಕಾದಿದ್ದಕ್ಕೂ ಒಳ್ಳೆ ಹುಡುಗಿ
ನಿಶಾಂತ್ ಸೊಸೆ
ಹೆಂಗಿದ್ದಾರೆ? ನಿಂಗೇನೋ ಬೇಕು?
ಸೋನಲ್ ಸೋನಲ್
ನಾದ್ನಿ. ನಿಮ್ಮ ಅತ್ತಿಗೆ ಹೆಂಗಿದ್ದಾರೆ?
ಶೈಲಾ ಶೈಲಾ ಸೊಸೆ
ನಿಮ್ಗೆ ಹೆಂಗಿದ್ದಾರೆ?
ನಮ್ ಸೊಸೆ ಮುದ್ದು.
ನೋಡಿ, ಇವತ್ತು ಎಲ್ಲಾರು purple, almost purple purple purple. ಇವಳು ಸ್ವಲ್ಪ ಸಿಮಿಲರ್, ನಾನು ಪರ್ಪಲ್. ಎಷ್ಟ್ ಜನ? ನಿಮ್ಮ ಹಸ್ಬೆಂಡು ಪರ್ಪಲ್. ಆಮೇಲೆ ಅಮೂಲು ಎಲ್ಲಿ? ಅಮೂಲು ಅಮೂಲುನು ಪರ್ಪಲ್. ಅವನ್ ಮುಖ ನೋಡು, ಮುಖ ನೋಡು, ಸ್ವೀಟ್ ತಿನ್ಸಿ. ಗೈಸ್ ಗೈಸ್ ಎಲ್ಲಾರು ಮೋಸ್ಟ್ ನಾವೇ ಎಲ್ಲಾರು ಪರ್ಪಲ್ ಪರ್ಪಲ್ ಟೀಮ್ ಯಾರ್ಯಾರು? ಓ, ಮಾಡಿದ್ದೀನಿ.
ನಾನು ಕೂತಿದ್ ವಿಡಿಯೋ ಅದಕ್ಕೆ ಇವರೆಲ್ಲ ಬಂದ್ಬಿಟ್ರು ಗ್ಯಾಪ್
ನಾನು ಪರ್ಪಲ್ ಸಿಸ್ಟರ್ಸ್ ಮಧ್ಯೆ ಇವ್ರೇನಕ್ಕೆ?
ಆಂಟಿ
ನೋಡಿ ಗೈಸ್,
ಆಂಟೀಸ್ ಜಾಯ್ನ್.
ನೋಡಿ ಗೈಸ್,
ಇದು ಪರ್ಪಲ್ ಟೀಮ್, ಓಕೆನಾ? ನಾನು ಏನಕ್ಕೆ ಬಂದೆ ಅಂದ್ರೆ ನಮ್ಮ ಹಸ್ಬೆಂಡ್ ಪರ್ಪಲ್ ಹಾಕಿದ್ದಾರೆ, ಅವ್ರು ಈಚೆ ಇದ್ದಾರೆ ಬಾಯ್ಸ್ ಜೊತೆ.
ಅದು ನಿಮ್ಮ ಹಸ್ಬೆಂಡ್ ಬರ್ಬೇಕು, ನೀನಲ್ಲ.
ಬಾಯ್ಸ್ ಜೊತೆ ಈಚೆ ಇದ್ದಾರೆ ಗೈಸ್. ಅವ್ರ ಅವ್ರ ಬದಲು ನಾನು ಜಾಯ್ನ್ ಆದೆ ಲೇಡೀಸ್ ಗ್ಯಾಂಗ್.
ಗ್ರೀನು ಇವರು
ನಾನೇ ಕಾಣಿಸಲ್ಲ.
ವ್ಲಾಗಲ್ಲಿ ನೋಡ್ಕೊಳ್ಳಿ. ಏನ್ ಪೋಸ್ ಅಲ್ಲ, ವಿಡಿಯೋ ಮಾಡ್ತಾರೆ, ಏನಾದ್ರು ಮಾತಾಡಿ. ಎಲ್ಲ ಹೆಂಗಿತ್ತು ಗೈಸ್?
ತುಂಬಾ ಚೆನ್ನಾಗಿತ್ತು ಎಲ್ಲ ಜೋಡಿನೂ ತುಂಬಾ ಚೆನ್ನಾಗಿತ್ತು ಗೈಸ್.
ಅಣ್ಣ ಅತ್ತಿಗೆ.
ಹ್ಮ್ ಅಣ್ಣ ಅತ್ತಿಗೆ.
ನಮ್ಮ ಅಣ್ಣ ಅತ್ತಿಗೆ ಗೈಸ್.
ಊಟನೂ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ತಿಂದ್ಬಿಟ್ಟು ಬಂದ್ರಿ.
ಹೌದು, ನೆಕ್ಸ್ಟ್ ಎಂಗೇಜ್ಮೆಂಟ್ ರೆಡಿ ಆಗುತ್ತೆ.
ಮತ್ತೆ ಮತ್ತೆ
ನೆಕ್ಸ್ಟ್ ಆ ವ್ಲಾಗ್ ಬರುತ್ತೆ.
ಯಾರ್ಯಾರು ಏನೇನ್ ಮಾಡ್ಕೋತೀರಾ?
ಇಲ್ಲ, ಮತ್ತೆ ಗುಬ್ಬಿಗೆ ಮತ್ತೆ ಇನ್ನೊಂದ್ಸತಿ ಹೆಣ್ ಕಡೆಯವರೆಲ್ಲ ಮನೆ ನೋಡಕ್ ಬರ್ತಾ ಇದ್ದಾರೆ.
ಹಾ
ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡ್ತೀವಿ, ಫೈನಲ್ ಮಾಡ್ತೀವಿ.
ಹಾ ಮತ್ತೆ ಎಂಗೇಜ್ಮೆಂಟ್ ಫೈನಲ್.
ಹೌದು ಹೌದು, ಮಾಡ್ಬೇಕು.
ಹೌದು, ಫುಲ್ ರೆಡಿ ಆಗ್ಬೇಕು.
ಫುಲ್ ಮಿಂಚಿಂಗ್ ಆಗ್ಬೇಕು, ನಾವೇ ಹೈಲೈಟ್ ಆಗಿ ಕಾಣಬೇಕು ನಾವು.
ಇವ್ರು ಹೇಳಿದ್ರು ಗೈಸ್, ಇರೇ ನಾನೊಂದ್ ಹೇಳ್ತೀನಿ.
ಬರ್ತಾ ಇರುತ್ತೆ ಗೈಸ್ ವ್ಲಾಗ್ಸ್.
ಇವ್ರು ಹೇಳಿದ್ರು guys, Gagan twenty seven
Five
five
twenty eight
Twenty five twenty twenty five
two thousand twenty five ಅಲ್ಲಿ ಮದುವೆ ಸೆಟ್
twenty five ಅಲ್ಲಿ ಮದ್ವೆ ಆಗೇ ಆಗುತ್ತೆ
ಹೌದು, ನಿಮ್ಗೆಲ್ಲ ಒಂದ್ ಮಾತು ನಾನು ಹೇಳೋದ್ ಮರ್ತೋದೆ.
ಆಗುತ್ತೆ.
ನಿಜವಾಗ್ಲೂ ನಾನು ಹೇಳಿದ್ದೆ ಕರೆಕ್ಟ್, ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅವ್ನಿಗೆ ಮ್ಯಾರೇಜ್ ಆಗೋದು ಅಂತ.
ಹೌದು.
ಅದೇ ಪ್ರಕಾರ ನಾ
ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಮ್ಯಾರೇಜ್.
ಆಯ್ತು, ಟ್ವೆಂಟಿ
ಇಲ್ಲ, ಫಿಕ್ಸ್ ಆಯ್ತಲ್ಲ, ಫಿಕ್ಸ್
ಹಾ, ಫಿಕ್ಸ್
ಹಂಗೆ
ಆಯ್ತು. ಟ್ವೆಂಟಿ ಫೈವ್ಗೆ ಫಿಕ್ಸ್ ಆಯ್ತು.
ಟ್ವೆಂಟಿ ಫೈವ್ ಏನದ ಟ್ವೆಂಟಿ ಏಟ್ ಇಯರ್.
ನಮ್ ಪ್ರೀತಿಗೂ ಹೇಳಿದ್ದೆ,
ಅಲ್ಲಿ ಹುಡ್ಗವ್ರ ಅಮ್ಮಗ್ ಮಾತಾಡಕ್ ಹೇಳಿ, ಹಿಂದೆಯಿಂದ ನೋಡ್ತಾರೆ.
ನಮ್ಗ ಏ ನಂದು ಹೇಳಿದ್ರು,
ಹಾ,
ನಮ್ ಪ್ರೀತಿಗೂ ಹೇಳಿದ್ದೆ ನಾನು.
ನಂಗೂ ಹೇಳಿದ್ರು ಗೈಸ್.
ಸೊ ಆಂಟಿ ನನ್ ಜ್ಯೋತಿಷ್ಯ
ನಿಮ್ಗೆ ಯಾರಾದ್ರೂ ಮದ್ವೆ ಆಗೋ ಆಗ್ಬೇಕಾದ್ರೆ ಕಮೆಂಟ್ ಮಾಡಿ,
ಕಾಂಟ್ಯಾಕ್ಟ್ ಮಾಡಿ.
ಆಂಟಿ ಹೇಳ್ತಾರೆ.
ಕಮೆಂಟ್ ಮಾಡಿ, ನಂಬರ್ ಹೇಳ್ತೀವಿ.
ನನ್ಗೂ ಹೇಳಿದ್ರು ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ
ಅವ್ರ ಮಗಗೂ ಹೇಳಿದ್ರು.
ಇವಳಿಗೂ ಮಗ್ಗೆ ಆಗ್ಬಿಟ್ಟೈತೆ.
ಆಗುತ್ತೆ ಅಂತ.
ಇರು, ಆಂಟಿಂಗ್ ಕೇಳೋಣ ಅವರು.
ಹುಡುಗ ಅವ್ರ ತಾಯಿ ಇವರು.
ಒಂದ್ ನಿಮಿಷ.
ಹೇಗಿದ್ದಾರೆ ನಿಮ್ಗೆಲ್ಲ ತುಂಬಾ ಇಷ್ಟ ಆಯ್ತಾ? ಏನು ಯಾವ ತರ ಅಂದ್ರೆ ನಿಮ್ಮ ಒಪಿನಿಯನ್, ಅಭಿಪ್ರಾಯ ಹೇಳಿ.
ಏನ್ ಇಷ್ಟ ಆಯ್ತು? ಚೆನ್ನಾಗಿದ್ದಾರೆ, ಒಳ್ಳೇದಾಗ್ಲಿ.
ಆಂಟಿಗ್ ಮಾತ್ ಬರಲ್ಲ, ನೀತಿ ಕೇಳ್ಕೊಡ್ತೆ. ಮಮ್ಮಿ ನಿಂಕ ನಿಮ್ ಸೊಸೆ ಇಷ್ಟ ಆದ್ರ ಹೆಂಗೆ?
ಏನು ನಮ್ ಸೊಸೆ ಮುದ್ದು, ಸೊಸೆ ಮುದ್ದು ನಮ್ಮ.
ಮುದ್ದು ಸೊಸೆ, ನಿನ್ ಸೊಸೆ ಮುದ್ದು.
ಏ ಅಲ್ಲ, ಸೊಸೆ ಮುದ್ದು ನಮ್ದು ಸೊಸೆ ಮುದ್ದು.
ಇವತ್ತು ಇನ್ಸ್ಟಾ ಸ್ಟೋರಿ ಇದೆ, ಸೊಸೆ ಮುದ್ದು.
ಆಮೇಲೆ ಏ ನಮ್ಮ ಹುಡುಗ ಬ್ಯಾಚುಲರ್ ಲೈಫ್ ಇಂದ ಫ್ಯಾಮಿಲಿ ಮ್ಯಾನ್ ಆಗ್ತಾ ಇದ್ದಾನೆ, ಅದಂತೂ ಜಾಸ್ತಿ ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ.
ಅವ್ನ್ ಹಂಗೆ ಇರ್ಲಿ, ಚೆನ್ನಾಗಿರ್ಲಿ, ಅವರಿಬ್ರು ಚೆನ್ನಾಗಿ ನಗ್ನಗ್ತಾ ಇರ್ಲಿ.
ನಿಮ್ಮ ಅಭಿಪ್ರಾಯ?
ತುಂಬಾ ಚೆನ್ನಾಗಿದೆ ಜೋಡಿ, ತುಂಬಾ ಖುಷಿ ಆಯ್ತು.
ಇನ್ ನೆಕ್ಸ್ಟ್ ಎಲ್ಲಾರು ಮದ್ವೆಗೆಲ್ಲ ರೆಡಿ ಆಗ್ಬೇಕು. ಆಂಟಿ ನೀವು
ಎಲ್ಲ ಕಡೆ
ಎಲ್ಲಾ ಕಡೆ ನೋಡ್ರಿ, ಫೋಟೋ ಇಡಿ ಇರು ಫಸ್ಟ್. ಗೈಸ್ ಅಫಿಷಿಯಲ್ ಆಗಿ ನಮ್ಮ ಅತ್ತಿಗೆ, ನಮ್ಮ ಅಣ್ಣ ವಿನಯ್.
ಅದಕ್ಕೆ ಹಾ ಅದಕ್ಕೆ
ಹ್ಞೂ ಡನ್. ಹೆಂಗ್ ಹೆಂಗಿತ್ತು ಫಂಕ್ಷನ್ ಎಲ್ಲ?
ಚೆನ್ನಾಗಿದೆ. ನಮ್ಮನ್ ಕೇಳಿದ್ರೆ ನೀವ್ ಹೇಳ್ಬೇಕು. ಅಯ್ಯನ್ನ ಕೇಳ್ರಿ ಹೇಳ್ತಾರೆ.
ಹೆಂಗಿತ್ತು?
ನಾನೆಲ್ಲ ಅಂತ ಹೇಳು.
ಇವ್ರ ಆಂಟೀಸ್ ಎಲ್ಲ ಆಯ್ತಾ ಗೈಸ್?
ನಮ್ಗಾಯ್ತು, ನಮ್ ಕೇಕೆ ಕೊಟ್ಟಿಲ್ಲ.
ಕೇಕ್, ಅಯ್ಯೋ ಪಾಪ ವಿನೋದ್ ಬಾಬಾ ಕೇಕ್ ಕೊಟ್ಟಿಲ್ಲ ಅಂತ. ನಿಮ್ ಹಸ್ಬೆಂಡ್ ಕೇಕೆ ಕೊಟ್ಟಿಲ್ಲ ಅಂತ. ನೋಡಿ ಗೈಸ್, ಇವಾಗ ಸಾಕ್ಷಿ ನೀವೇ ನೋಡಿದ್ರ, ನಮ್ ಬಾವ ಯಾವಾಗ ಸ್ವೀಟು ಸ್ವೀಟು ಕೇಕ್ ಕೇಕ್ ಅಷ್ಟೇ ತಿನ್ನೋದು.
ನಮಗ್ ಕೊಟ್ಟಿಲ್ಲಪ್ಪ.
ನಮ್ನೆ ಕೇಳಿಲ್ಲ.
ಓಕೆ ಹೇಳು
ವಯ್ಯ ಬ್ಯಾಚುಲರ್ಸ್ ಲೈಫ್ ಇಂದ ಆಚೆ.
ಸೋನಾ, ನಿಮ್ಮ ಅಭಿಪ್ರಾಯ
ಸೂಪರ್. ಏನ್ರ ಬಗ್ಗೆ ಫಸ್ಟ್ ಆಫ್ ಆಲ್?
ಆ ಹುಡ್ಗ ಹುಡ್ಗಿ ಬಗ್ಗೆ?
ನೈಸ್, ಚೆನ್ನಾಗಿದ್ದಾರೆ ಗೈಸ್ ನಮ್ಮ ಅತ್ತಿಗೆ.
ಸಂಜನಾ ನಿಮ್ದು?
ನಮ್ಮ ಅತ್ತಿಗೆ ಅಣ್ಣ ತುಂಬಾ ಚೆನ್ನಾಗಿದ್ದಾರೆ ಗೈಸ್. ಜೋಡಿ ತುಂಬಾ ಚೆನ್ನಾಗಿದೆ.
ನೋಡಿ this is called love.
ಏಯ್ ಏ ಏನಮ್ಮ?
ಏನಮ್ಮ ಗೈಸ್, ನಮ್ ಬಾವಾಗೆ ನಮ್ ನೀತಿ ಅಕ್ಕ ಖುಷಿ ಪಡಿಸ್ಬೇಕಂದ್ರೆ, ನೀತಿ ಅಕ್ಕ ವಿನೋದ್ ಬಾವ ಕೋಪ ಮಾಡ್ಕೊಂಡೋಗ ಒಂದ್ ಅರ್ಧ ಕೆಜಿ ಕೇಕ್ ಕೊಟ್ರೆ ಸಾಕಲ್ಲ.
ಏಯ್ ತಿನ್ನಪ್ಪ.
ಹಾ ಆಂಟಿ ನೀವ್ ಹೇಳಿ ನಿಮ್ಮ ಒಪಿನಿಯನ್ ಎಲ್ಲ, ಹುಡ್ಗ ಹುಡ್ಗಿ ಎಲ್ಲ ಹೆಂಗಿದಾರೆ? ಆಂಟಿ ಹುಡ್ಗ ಹುಡ್ಗಿ ಎಲ್ಲ ಹೆಂಗಿದಾರೆ ಹೇಳಿ ನೀವು.
ಎಲ್ಲ ಸೂಪರ್.
ಎಲ್ಲ ಚೆನ್ನಾಗಿದೆ. ಬರಲ್ಲ ಅವನು. ಬಾ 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 ಬಾಬಲು ಬಾ. ನೀನ್ ಸ್ವೀಟ್ ತಿನ್ಸ್ಬೇಕು.
ಅವ್ರು ತಿನ್ಸ್ಬಿಟ್ಟು ಹೇಳ್ರಿ, ಒಬ್ಬರ ಹೆಸರು ಕೇಳಿಸ್ಕೊಳ್ಳೋಣ ನಾವು. ಇಲ್ಲ, ಅವ್ರ ಕಡೆ ಮೊದಲೆಲ್ಲ ಮಾಡೋದು ಇರ್ಲಿ, ನಮ್ ಇವಾಗೆ ಮಾಡೋಣ.
ಹ್ಞೂ ಏನನ್ಬೇಕು? ನಂಗೆ ಓಕೆ. ಹ್ಞೂ ನೀನ್ ತಿನ್ಸು.
ಅಮಲು, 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 ಕನ್ನಡಿ, ಅಮಲು, ಕನ್ನಡಿ, ಕನ್ನಡಿ.